ಎಸ್ ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮುನಪ್ಪ ಗುಣದಾಳ್ ಮಾತಾಡ್ತಾ ಇದ್ದೀನಿ. ಏನು ಕರ್ನಾಟಕ ಸರಕಾರದಿಂದ ಒಂದು ಮಹತ್ವವಾಗಿರ್ತಕ್ಕಂತ ಒಂದು ಹೇಳಿಕೆ ಅಥವಾ ಪತ್ರ, ಒಂದು ಅಧಿಕೃತವಾಗಿರ್ತಕ್ಕಂತ ಮಾಹಿತಿ ಬರ್ತಾ ಇದೆ. ಅದೇನಂದ್ರ, ಏನು ಒಂದು ಪುಣ್ಯಕ್ಷೇತ್ರ, ಏನ್ ದಕ್ಷಿಣ ಕನ್ನಡದಲ್ಲಿ ಇರ್ತಕ್ಕಂತಹ ಪುಣ್ಯಕ್ಷೇತ್ರದ ಬಗ್ಗೆ ಮಾತನಾಡಬಾರದು, ಯಾರು ಕೂಡ ಏನು ಹೇಳಬಾರದು ಅಂತ ಹೇಳಿ ಪದೇ ಪದೇ ಸ್ಟೇಟ್ ಅಂದಿರ್ತಕ್ಕಂತ ವ್ಯಕ್ತಿಯ ವಿರುದ್ಧ, ಆ ವ್ಯಕ್ತಿ ಅಂದ್ರೆ ವೈಯಕ್ತಿಕವಾದಂತದ್ದಲ್ಲ, ಅಲ್ಲಿ ನಡೆದಿರುವಂತಹ ನೂರಾರು ಹತ್ಯಾಕಾಂಡಗಳು, ಸೌಜನ್ಯ ಪ್ರಕರಣ ಏನು ಬಯಲಿಗೆ ಬಂತೋ, ಸೌಜನ್ಯ ಪ್ರಕರಣದಲ್ಲಿ ಅನೇಕ ತನಿಖೆಗಳಲ್ಲಿ ಲೋಪ ದೋಷಗಳು ಅದು ಇದು ಎಲ್ಲವೂ ತಮ್ಮ ಪ್ರಭಾವವನ್ನು ಬೀರಿ ಎಲ್ಲವನ್ನ ಮುಚ್ಚಿ ಹಾಕುವಂತ ಸಂದರ್ಭದಲ್ಲಿ ಒಬ್ಬ ಭೀಮಾ ಅಂತಕ್ಕಂತಹ ವ್ಯಕ್ತಿ ದಿಢೀರನೆ ಬಂದು ನಾನು ನೂರಾರು ಹೆಣಗಳನ್ನ, ಸಾವಿರಾರು ಹೆಣಗಳನ್ನ ಮಣ್ಣು ಮಾಡಿದ್ದೇನೆ ಅಂತ ಹೇಳಿಕೆಯನ್ನ ಕೊಟ್ಟರು ಸಹ ಮೌನ ವಹಿಸಿದ ಕೋರ್ಟ್ಗಳು, ಇಲಾಖೆಗಳು, ಸರ್ಕಾರ ಈಗ ಬಾಯನ್ನ ಬಿಚ್ಚಿ ಅನೇಕ ರೀತಿಯ ಒತ್ತಡಗಳು ಇದೆಲ್ಲ ಕೂಡ ಏನಪ್ಪಾ ಅಂದ್ರ ಆ ನಮ್ಮ ಯೂಟ್ಯೂಬರ್ಸ್ ಗಳಿಗೆ, ಸಾಮಾಜಿಕ ಜಾಲತಾಣಗಳಿಗೆ, ಅಲ್ಲ ಏನು ವಕೀಲ ಜಗದೀಶ್ ಅವ್ರಿಗೆ, ಈ ಗಿರೀಶ್ ಮಟ್ಟಣ್ಣವರವರಿಗೆ ಮತ್ತು ಅನೇಕ ಜನ ಇದಾರೆ ಇನ್ನ ಈ ಮಹೇಶ್ ತಿಮರೋಡಿ ಅವರಿಗೆ, ಇದೆಲ್ಲರಿಗೂ ಕೂಡ ಇದು ಸಲ್ತದ. ಇವರೆಲ್ಲರ ಹೋರಾಟದ ಪ್ರತಿಫಲವಾಗಿ ಕಡೆಗೂ ಈಗ ಎಸ್ I T ಅಂತಕ್ಕಂಥ ಒಂದು ತಂಡವನ್ನ ನಮ್ಮ ರಾಜ್ಯ ಸರ್ಕಾರ ರಚನೆ ಮಾಡೈತಿ. ಇದು ಎಸ್ I T ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಇದು ಈ ಟೀಮ್ ಅನ್ನ ರಚನೆ ಮಾಡಿ ಧರ್ಮಸ್ಥಳದಲ್ಲಿ ಏನಾಗಿರುವಂತಹ ಹತ್ಯಾಕಾಂಡಗಳು ನಡೆದಿದ್ದಾವೋ ಇಲ್ಲವೋ ಅದರ ಬಗ್ಗೆ ಒಂದು ಅಧ್ಯಯನ, ಒಂದು ತನಿಖೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ಕಡೆಗೂ ರಾಜ್ಯ ಸರ್ಕಾರ ಒಂದು ಎಸ್ I T ಅನ್ನ ರಚನೆ ಮಾಡಿ ಇದರ ಪ್ರಮುಖ ಹುದ್ದೆಯನ್ನ ಅಂದ್ರ ಇದರ ನೇತೃತ್ವವನ್ನ ಡಾಕ್ಟರ್ ಪ್ರಣವ್ ಮೊಹಾಂತಿ, ಆ ಪೊಲೀಸ್ ಮಹಾನಿರ್ದೇಶಕರು, ಆಂತರಿಕ ಭದ್ರತಾ ವಿಭಾಗ ಬೆಂಗಳೂರು, ಇವರ ರೆಕಾರ್ಡ್ ಕೂಡ ಚೆಕ್ ಮಾಡಿದಾಗ ತುಂಬಾ ಒಂದು ಚಾಕಚಕ್ಯತೆಯ ಮತ್ತು ನ್ಯಾಯದ ಪರವಾಗಿರುವಂತಹ ಒಬ್ಬ ಅಧಿಕಾರಿಯವರು, ಇವ್ರನ್ನ ನೇಮಕ ಮಾಡ್ತಾರ. ಇವರ ಕೆಳಗೆ ಒಟ್ಟು ನಾಲ್ಕು ಜನರ ತಂಡ ಮತ್ತು ಇದು ಇದಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ಪೊಲೀಸರು, ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನು ಸಹ ಇವ್ರೇನಪ್ಪಾ ಅಂದ್ರ ಸಹಾಯಕ್ಕೆ ತಗೋಬೇಕಾಕತಿ. ಮೇಲೆ ಏನಪ್ಪಾ ಅಂದ್ರ ಪ್ರಥಮವಾಗಿ ಇದರ ನೇತೃತ್ವವನ್ನು ಕೊಟ್ಟಿದ್ದು ಪ್ರಣವ್ ಮೊಹಾಂತಿ ಅವರಿಗೆ. ಕೆಳಗಡೆ ಯಾರಪ್ಪ ಅಂದ್ರ ಎಂ ಎನ್ ಏನು ಅನುಚಿತ ಅನುಚಿತ್ ಇವರು I P S ಉಪ ಪೊಲೀಸ್ ಮಹಾನಿರ್ದೇಶಕರು, ನೇಮಕಾತಿ ವಿಭಾಗದಲ್ಲಿ ಇವರು ಇರ್ತಾರ. ಶ್ರೀಮತಿ ಸೌಮ್ಯಲತಾ I P S ಉಪ ಪೊಲೀಸ್ ಆಯುಕ್ತರು, ಆ, ಏನು ಶಿಯಾರ್ ಏನಿದೆ ಕೇಂದ್ರ ಸ್ಥಾನದಲ್ಲಿ ಇವರು ಇರ್ತಾರ. ಆಮೇಲೆ Shri Jitendra Kumar Dayama I P S police ಅಧೀಕ್ಷಕರು, ಆಂತರಿಕ ವಿಭಾಗ. ಈ ನಾಲ್ಕು ಜನರ ಒಂದು ತಂಡವನ್ನು ರಚನೆ ಮಾಡಿದ್ವಿ. ನಾನು ಪತ್ರ ನೋಡಿದೆ, ಪತ್ರದಲ್ಲಿ ಉಲ್ಲೇಖವನ್ನು ಹಾಕಿರುವಂತದ್ದು ರಾಜ್ಯ ಮಹಿಳಾ ಆಯೋಗದ ಒಂದು ಪತ್ರದ ಆಧಾರದ ಮೇಲೆ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಏನು ಪ್ರಕರಣಗಳು ದಾಖಲಾಗ, ದೂರು ದಾಖಲಾಗ್ಯಾವ ಅದರ ಆಧಾರದ ಮೇಲೆ ಮತ್ತು ಟೈಮ್ಸ್ ನೋ ಅವರು ಏನು ಸರ್ಕಾರ ಯಾವ ಆಧಾರದ ಮ್ಯಾಗೆ ಕೊಡ್ತಾರೆ, ಒಟ್ಟಾರೆ ತನಿಖೆಗೆ ಆದೇಶ ಆಗಿದೆ. ನನಗನ್ನಿಸ್ತಾ ಇದೆ, ಭಾರತ ದೇಶದಲ್ಲಿ ಎಂದೂ ಕಂಡರಿಯದ ಕೇಳರಿಯದಂತಹ ಒಂದು ಮಹಾನ್ ಹತ್ಯಾಕಾಂಡ ಹೊರಗಡೆ ಬರಬಹುದು ಅನ್ನುವಂತಹ ಗುಸುಗುಸು ಪಿಸುಪಿಸುವನ್ನ ಸಾರ್ವಜನಿಕರು ಮಾತನಾಡ್ತಾ ಇದ್ದಾರೆ. ಬಹುಶಃ ಇದ್ರ ಪರವಾಗಿನೂ ಬಹಳ ಜನ ಇರ್ಬೋದು, ನಾವು ಧಾರ್ಮಿಕ ಕ್ಷೇತ್ರಗಳಲ್ಲಿ ಇಂಥದ್ದೆಲ್ಲ ಆಗಂಗಿಲ್ಲ ಅಂತ ಹೇಳಿ. ಆದ್ರೆ ನಿಮ್ಗೆ ಗೊತ್ತಿರ್ಲಿ, ಯಾವಾಗ ಸುಮಾರು ಇಪ್ಪತ್ ಇಪ್ಪತ್ತೈದು ವರ್ಷಗಳ ಹಿಂದೆನೆ ಲಂಕೇಶ್ ಪತ್ರಿಕೆಯಲ್ಲಿ ಪಿ ಲಂಕೇಶ್ ಅವರು ಬರೆದಿದ್ರು, ಧರ್ಮಸ್ಥಳದಲ್ಲಿ ಅಧರ್ಮ ಕೆಲಸ ಬಹಳ ಆಗ್ತಾವ, ಅನ್ಯಾಯಗಳು ಬಹಳ ಆಗ್ತಾವ ಅಂತ ಹೇಳಿ. ಒಟ್ಟಾರೆಯಾಗಿ ಧರ್ಮಸ್ಥಳ ಅಂದ್ರ ಕರ್ನಾಟಕದ ಮಟ್ಟಿಗೆ, ಭಾರತ ದೇಶದ ಮಟ್ಟಿಗೆ ಒಂದು ಪವಿತ್ರವಾದಂತಹ ಯಾತ್ರಾ ಸ್ಥಳ, ದೈವಿಕ ಸ್ಥಳವಾಗಿತ್ತು. ಆದ್ರೆ ಯಾವಾಗ ಸೌಜನ್ಯ ಪ್ರಕರಣಗಳು ಹೊರಗಡೆ ಬರ್ತದೆ, ನಾವು ಯಾವತ್ತೂ ನಾವಿಲ್ಲಿ ಜಜ್ಮೆಂಟ್ ಕೊಡ್ತಾ ಇಲ್ಲ, ಸೌಜನ್ಯ ಪ್ರಕರಣ ಯಾವಾಗ ಹೊರಗಡೆ ಬರ್ತದೋ ನೇರವಾಗಿ ಅಲ್ಲಿಯ ಮುಖ್ಯಸ್ಥರ ಮೇಲೇನೆ ಹೋರಾಟಗಾರರು ಏನಪ್ಪಾ ಅಂದ್ರೆ ಬೆರಳು ತೋರಿಸ್ತಾರ. ಆದ್ರ ಪೊಲೀಸ್ ತನಿಖೆ ಆಗುತ್ತ, ಸಿಒಡಿ ತನಿಖೆ ಆಗುತ್ತ, ಇವೆಲ್ಲ ಆದ್ರೂ ಕೂಡ ಅದು ಯಾರು ಕೂಡ ತಪ್ಪಿತಸ್ಥ ಅಲ್ಲ, ಬೇರೆ ಯಾರನ್ನೋ ಒಬ್ಬನ ಮೇಲೆ ಬ್ಲೇಮ್ ಮಾಡ್ತಾರ ಸಿಬಿಐದವರು. ಆ ನಂತರ ಅವನನ್ನ ಕೂಡ ಬಿಟ್ಟು ಬಿಡ್ತಾರ, ಇವನು ಅಲ್ಲ ಮಾಡಿದ ತಪ್ಪು ಯಾರು ಅಂತೇಳಿ. ಆದ್ರ ತಪ್ಪು ಯಾರು ಮಾಡಿದ್ದಾರೋ ಅನ್ನೋದು ಕೊನೆಗೂ ಸಿಗೋದಿಲ್ಲ. ಅದೇ ಒಂದು ಜಾಲನ ಹಿಡ್ಕೊಂಡು ಅನೇಕ ಜನ ಯೂಟ್ಯೂಬರ್ಸು, ಹೋರಾಟಗಾರರು, ಪತ್ರಕರ್ತರು, ವಿಚಾರವಾದಿಗಳು, ಜಡ್ಜಸ್ಗಳು, ರಿಟೈರ್ಡ್ ಜಡ್ಜಸ್ಗಳು, ನ್ಯಾಯವಾದಿಗಳು, ಎಲ್ಲ ರೀತಿಯ ಹೋರಾಟಗಾರರು ಈ ಒಂದು ಕ್ಷೇತ್ರದಲ್ಲಿ ಏನೋ ಒಂದು ನಡೆದಿದೆ ಅನ್ನುವಂತಹ ಅನೇಕ ಮಾತುಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ, ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಪತ್ರಿಕೆಗಳಲ್ಲಿ ಬರಿತಾನೇ ಇದ್ರು. ಆದ್ರೆ ಅದಕ್ಕೆ ಯಾವುದು ಕೂಡ ಎಲ್ಲ ಊಹಾಪೋಹದ ಮಾತುಗಳಾಗಿದ್ದು, ಇದಕ್ಕೆ ಅಧಿಕೃತವಾದಂತಹ ಯಾವುದೇ ದಾಖಲೆಗಳು ಇರಲಿಲ್ಲ. ಆದ್ರೆ ಈಗ ಹದಿನೈದು ಇಪ್ಪತ್ತು ದಿವಸದಿಂದ ಯಾರ ಭೀಮಾ ಅಂತಕ್ಕಂಥ ಒಬ್ಬ ವ್ಯಕ್ತಿ ತಾನೇ ಮಣ್ಣು ಮಾಡಿರ್ತಕ್ಕಂಥ ಒಂದು ತಲೆಬುರುಡೆಯನ್ನ ಒಂದು ತಲೆಬುರುಡೆಯನ್ನ ತೆಗೆದುಕೊಂಡು ಏನವತ್ತ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೋ ಅವಾಗ ಎಲ್ಲ ಜನ ಕಕ್ಕಾಬಿಕ್ಕಿ ಆಗ್ತಾರ. ಆ ಸಂದರ್ಭದಲ್ಲಿ ಕೂಡ ಪರ ವಿರೋಧ ಮಾತುಗಳು ಬಂದು, ಇಲ್ಲ ಇದು ಯಾರೋ ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾರೋ ಅಂತ ಕೆಲವೊಂದು ಜನ ಮಾತಾಡಿದ್ರು. ನಮ್ಮ ಕ್ಷೇತ್ರದಲ್ಲಿ ಹಾಗೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವು ಮಂದಿ ಮಾತಾಡಿದ್ರು. ಈ ವಿಶೇಷವಾಗಿ ಕೆಲವೊಂದು ವಕೀಲರು ಬಹಳಷ್ಟು ಧ್ವನಿಯನ್ನ ಎತ್ತಿದ್ರು ಇದ್ರೊಳಗ. ಬಹಳಷ್ಟು ಧ್ವನಿಯನ್ನ ಎತ್ತುವ ಮೂಲಕ ಈ ಧರ್ಮಸ್ಥಳದಲ್ಲಿ ಈ ತರ ನಡೀತಾ ಇದೆ ಅಂತ ಕೆಲವರು ಅಂದ್ರು, ಕೆಲವರು ನಡೀತಾ ಇಲ್ಲ ಅಂತಂದ್ರು. ಒಟ್ಟಾರೆಯಾಗಿ ಈಗ ರಾಜ್ಯ ಸರ್ಕಾರ ಮುಂದೆ ಬಂದು ಸನ್ಮಾನ್ಯ ಸಿದ್ದರಾಮಯ್ಯನವರು ಎಸ್ I ಟಿಗೆ ಆದೇಶ ಮಾಡಿದ್ದಾರ. ಇನ್ನು ಎಸ್ I T ಅವರು ಪ್ರಾಮಾಣಿಕವಾಗಿ ನೈಜವಾಗಿ ತನಿಖೆಯನ್ನ ಮಾಡಿದ್ದೇ ಆದ್ರೆ ಯಾರು ತಪ್ಪಿತಸ್ಥರದಾರೋ, ನಾವು ಇವತ್ತಿಗೂ ಕೂಡ ಎಲ್ಲ ಊಹಾಪೋಹದ ಮೇಲೆ ಯೂಟ್ಯೂಬ್ ಸಮೀರ್ನ ಹಿಡ್ಕೊಂಡು, ಗಿರೀಶ್ ಮಟ್ಟಣ್ಣವ್ರನ್ನ ಹಿಡ್ಕೊಂಡು, ಮಹೇಶ್ ತಿಮರೋಡಿ ಅವ್ರನ್ನ ಹಿಡ್ಕೊಂಡು ಎಲ್ಲರೂ ಅಗ್ನಿ ಶ್ರೀಧರ್ವರೆಗೂ, ಇವತ್ತು ಅಗ್ನಿ ಶ್ರೀಧರ್ ವಿಡಿಯೋ ಕೂಡ ನಾನು ನೋಡಿದೆ, ಬೇರೆ ಬೇರೆ ಎಲ್ಲಾ ಜನರು ಮಾತಾಡಿದ್ದಾರೆ. ಅವರೆಲ್ಲ ಮಾತನಾಡುವಂತ ಮಾತುಗಳೇನಂದ್ರ, ಇಲ್ಲಿ ನಡೆದಿದೆ ಅಂತ ಕೆಲವರು ಮಾತಾಡಿದ್ರು, ಕೆಲವರು ಟೆಕ್ನಿಕಲ್ ಆಗಿ ಮಾತಾಡಿದ್ರು. ನೋಡ್ರಿ, ನೂರಾರು ಬುರುಡೆಗಳಂತ ಒಮ್ಮೆ ಹೇಳ್ತೀರಿ, ಸಾವಿರಾರು ಬುರುಡೆಗಳಂತ ಒಮ್ಮೆ ಹೇಳ್ತೀರಿ, ಐದಾರು ನೂರು ಬುರುಡೆ, ಕೇವಲ ಒಂದು ಬುರುಡೆ ಅಥವಾ ಕೇವಲ ಐದು ಬುರುಡೆ ಸಿಕ್ಕರು ಸಹ ತಪ್ಪು ತಪ್ಪೇ, ಕೊಲೆ ಕೊಲೆನೆ. ಅಲ್ಲಿ ಯಾಕೆ ಹೋಗಿದ್ರು, ಯಾರು ಮಣ್ಣು ಮಾಡಿದ್ರು? ಒಂದ್ ಯಾವ್ದೋ ಬೀದಿಯಲ್ಲಿ ಸಿಕ್ಕ ಹೆಣ ಯಾರ್ಯಾರು ಹೋಗಿ ಮಣ್ಣು ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದ್ರ ಆ ಹೆಣವನ್ನ ಕಂಡ ತಕ್ಷಣ ನಾವು ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡಬೇಕಾಗ್ತದ, ಇಲ್ಲಿ ಯಾರೋ ಒಬ್ರು ತೀರ್ಕೊಂಡಿದ್ದಾರೆ, ಯಾರೋ ಒಬ್ರು ಸತ್ತಿದ್ದಾರೆ ಅಂತೇಳಿ. ಪೊಲೀಸರು ಬಂದು ಅದು ಸಾಮಾನ್ಯ ಸಾವು ಅಥವಾ ಕೊಲೆ ಮಾಡಿರುವಂತ ಸಾವು ಅಥವಾ ಮತ್ತೇನಾದ್ರೂ ಆಗಿ ಸತ್ತಿದೆಯೋ ಅಂತ ಅವ್ರು ಪರೀಕ್ಷೆ ಮಾಡ್ತಾರ, ಶವ ಪರೀಕ್ಷೆ ಆಗತ್ತಾ, ಪ್ರಕರಣ ದಾಖಲಾಗತ್ತಾ, ಆ ನಂತರ ಹೋಗಿ ಅದನ್ನ ಹೂಳ್ತಾರ. ಸರ್ಕಾರಿ ನಿಯಮಾವಳಿಗಳ ಪ್ರಕಾರ ಆ ಒಂದು ಹೆಣಕ್ಕೆ ಸತ್ತಂತ ವ್ಯಕ್ತಿಗೆ ಯಾರಾದ್ರೂ ವಾರಸುದಾರಿದ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕರೆಸಲಾಗತ್ತ. ಎಲ್ಲ ಎಲ್ಲ ಅವ್ರ ಪೊಲೀಸ್ ಮಾಹಿತಿ ಮಾಹಿತಿ ಕಳಿಸ್ತಾರೆ ಎಲ್ಲ ಸ್ಟೇಷನ್ಗಳಿಗೆ, ಇಂಥ ಒಂದು ಶವ ಸಿಕ್ಕಿದೆ, ಯಾರಾದ್ರೂ ನಿಮ್ಮಲ್ಲಿ ಮಿಸ್ಸಿಂಗ್ ಕಂಪ್ಲೀಟ್ ಆಗಿದೆಯಾ, ಏನಾಗಿದೆಯಾ, ಬಂದ್ ಇದನ್ನ ಶವವನ್ನು ಬರ ಯಾರೋ ಬರದೆ ಹೋದ್ರೆ ಅದು ಬೇವಾರಸ ಹೆಣ ಅಂತೇಳಿ, ಅದಕ್ಕೆ ಯಾರು ವಾರಸುದಾರಿಲ್ಲ ಅಂತೇಳಿ ಅದನ್ನ ಪೊಲೀಸರೇ ವಿಡಿಯೋ ಮಾಡುವ ಮೂಲಕ, ಏನೋ ಫೋಟೋ ಹೊಡೆಯುವ ಮೂಲಕ ಈ ರೀತಿ ಎಲ್ಲಾ ನಿಯಮಾವಳಿಗಳನ್ನ ಕಾನೂನನ್ನ ಪಾಲಿಸುವ ಮೂಲಕ ಅದನ್ನ ಮಣ್ಣು ಮಾಡ್ತಾರೆ. ಆದ್ರೆ ಇಲ್ಲಿ ಈ ಭೀಮಾ ಅಂತಕ್ಕಂಥ ವ್ಯಕ್ತಿ, ಅವನ ಹೆಸರು ಭೀಮಾನೋ ಅಥವಾ ಮುಚ್ಚಿಡಲಾಗಿದೆಯೋ ಏನೋ ಗೊತ್ತಿಲ್ಲ, ಆದ್ರೆ ಈಗ ಈಗ ಸದ್ಯ ಪ್ರಸ್ತುತವಾಗಿ ಪ್ರಚಲಿತವಾಗಿ ಬರುವಂತ ಹೆಸರು ಭೀಮಾ. ನಾನು ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳುವಾಗ ಅದನ್ನ ಯಾಕೆ ಗಂಭೀರವಾಗಿ ಸರ್ಕಾರ ಪರಿಗಣಿಸಲಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತು ಈಗ ಹದಿನೈದು ಇಪ್ಪತ್ತು ದಿವಸಗಳ ಕಾಲ ಬಹಳಷ್ಟು ಲಾಂಗ್ ಟರ್ಮ್ ಒಂದು ಅವಕಾಶ ಕೊಟ್ಟರು. ಯಾಕಂದ್ರೆ ಈ ಏನೋ ಅದು ಆ ಆ ತೀರ್ಥ ಸ್ಥಳ ಐತಲ್ಲ, ಧರ್ಮಸ್ಥಳ, ಅದ್ರ ಸುತ್ತಮುತ್ತಲ ಹೋದ್ರೆ ಅಂತ ನೇರವಾಗಿ ಹೇಳುವಾಗ ಅದ್ರ ವ್ಯಾಪ್ತಿ ತುಂಬಾ ಕಡಿಮೆ ಇರೋ ಕಾರಣ ಅಲ್ಲಿ ರಾತ್ರಿ ಹೋಗಿ ಯಾರಾದ್ರೂ ಅಗಿದು ಆ ಹೆಣಗಳನ್ನ ಅಥವಾ ಮೂಳೆಗಳನ್ನ ತೆಗೆಯುವ ಸಾಧ್ಯತೆ ಕೂಡ ಇತ್ತು. ಒಟ್ಟಾರೆ ಕಡೆಗೂ ತಪ್ಪು ತಪ್ಪೇ, ನಾನೇ ಮಾಡ್ಲಿ, ಬೇರೆಯವರೇ ಮಾಡ್ಲಿ, ಇನ್ನೊಬ್ಬರೇ ಮಾಡ್ಲಿ, ನಾವು ಇತಿಹಾಸದ ಉದ್ದಕ್ಕೂ ನೋಡ್ಕೊತ ಬಂದೀವಿ, ಎಲ್ಲಿಯೂ ಕೂಡ ತಪ್ಪುಗಳನ್ನ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಿಲ್ಲ ಒಂದು ದಿನ ಯಾವುದಾದರೂ ರೂಪದಲ್ಲಿ ತಪ್ಪುಗಳು ಹೊರಗಡೆ ಬಂದೇ ಬರ್ತಾವೆ. ನೀವು ಇಷ್ಟೆಲ್ಲ ಚಾಕ್ಯಾಚಕ್ಯತೆಯಿಂದ ಒಂದು ವೇಳೆ ಮಾಡಿದ್ರೆ, ಅಲ್ಲಿ ಈಗ ಅಲ್ಲಿ ಮಾಡಿದ್ದಾರೋ ಅದ್ ನಾವು ಜಜ್ಮೆಂಟ್ ಕೊಡಕ್ ನಾವ್ ಯಾರೋ ಅಲ್ಲ, ಅಲ್ಲಿ ಏನ್ ಅನಾಹುತಗಳಾಗಿದ್ದಾವೋ ಇಲ್ಲವೋ, ಒಟ್ ಆಗಿದ್ದರೆ ಖಂಡಿತವಾಗಲೂ ಒಂದು ಕ್ಲೂ ಅದರಲ್ಲಿ ಸಿಕ್ಕೇ ಸಿಗುತ್ತೆ, ನೂರಾರು ಕ್ಲೂಗಳು ಸಿಗ್ತಾವ. ಮಾಡದೆ ಹೋಗಿದ್ರೆ ಇವ ಇವ ತಂದಿರ್ತಕ್ಕಂಥ ಬುರುಡೆ ಯಾರ್ದು, ಯಾರ ಕೈವಾಡ ಇವರಲ್ಲಿ ಇತ್ತು, ಯಾರೆಲ್ಲ ಸೇರಿ ಇದನ್ನ ಮಾಡಿದ್ರು ಅನ್ನೋದು ಬಹಳ ಸ್ಪಷ್ಟವಾಗಿ ಪೊಲೀಸ್ ಇಲಾಖೆಗೆ ಗೊತ್ತಾಗ್ತದ. ಮೊದಲು ಮಾಡಿದ ಅಧಿಕಾರಿಗಳು ತಪ್ಪು ಮಾಡದ ಹಾಗೆ ಕರೆಕ್ಟ್ ಆಗಿ ಇದನ್ನ ಮ್ಯಾನೇಜ್ ಮಾಡಿದ್ರ, ಕರೆಕ್ಟ್ ಆಗಿ ಇದನ್ನ ತನಿಖೆ ಮಾಡಿದ್ರ ಖಂಡಿತವಾಗಲೂ ಧರ್ಮಸ್ಥಳದಲ್ಲಿ ನಡೆದಿರುವಂತದ್ದೇನು ಅನ್ಯಾಯ ನಡೆದಿದೆಯಾ, ನ್ಯಾಯ ನಡೀತಾ ಇದೆಯಾ? ಅಲ್ಲಿ ಹೆಣಗಳು ಯಾವ ಕಾರಣಕ್ಕಾಗಿ ಬಿದ್ದು? ಅಲ್ಲಿ ಭಿಕ್ಷಾಟನೆ ಮಾಡುವಂತಹ ಜನರನ್ನ ಕೊಲ್ಲಲಾಯ್ತು ಅಂತ ಹೇಳ್ತಾರ, ಅಪ್ರಾಪ್ತ ಬಾಲಕಿಯರನ್ನ ಕೊಲ್ಲಲಾಯ್ತು ಅಂತ ಹೇಳ್ತಾರ, ಯಾರಾದ್ರೂ ಜಮೀನಿಗೆ ಕೊಂಡುಕೊಳ್ಳುವಾಗ ವಿರೋಧ ಮಾಡಿದ್ರೆ ಅವರನ್ನ ಹೆದರಿಸಿದ್ರು ಬೆದರಿಸಿದ್ರು, ಒಂದ್ ವೇಳೆ ಅವರು ಕೂಡ ಹೆದರ್ಲಿಕ್ಕೆ ಬೆದರ್ಲಿಕ್ಕೆ ಹೋಗದೆ ಹೋದ್ರೆ ಅವರನ್ನು ಕೂಡ ಕೊಂದಿದ್ದಾರೆ ಅನ್ನುವಂತಹ ಏನು ಊಹಾಪೋಹದ ಮಾಹಿತಿ ಬರ್ತಾ ಇದೆ ಇಲ್ಲಿವರೆಗೂ. ಆದ್ರೆ ಈಗ ಎಸ್ I T ರಚನೆಯಾದ ನಂತರ ಈ ಒಂದು ಎಲ್ಲಾ ಪ್ರಕರಣಗಳಿಗೆ ಅಂತಿಮ ಸ್ಪರ್ಶ ಸಿಗುವಂತದ್ದು. ಇವತ್ತಿಂದ ಅದು ಕಾರ್ಯಪ್ರವೃತ್ತವಾಗಿ ಎಸ್ I T ಕಾರ್ಯನಿರ್ವಹಿಸ್ತಾ ಇದೆ. ಮತ್ತು ಎಲ್ಲ ಹೋರಾಟಗಾರರು ಏನು ಕರ್ನಾಟಕ ರಾಜ್ಯದಲ್ಲಿ ಮತ್ತು ಕೇರಳದಲ್ಲಿ ಮತ್ತು ಬೇರೆ ಬೇರೆ ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ಮೀಡಿಯಾದವರು, ಹೋರಾಟಗಾರರು, ರಾಜಕಾರಣಿಗಳು, ಆಟೋ ಚಾಲಕರು, ವಕೀಲರು, ರಿಟೈರ್ಡ್ ಜಡ್ಜಸ್ ಯಾರೆಲ್ಲ ಧ್ವನಿ ಎತ್ತಿದ್ರು ಅವರೆಲ್ಲರೂ ಕೂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರ. ಈಗ ಇದು ಬಚ್ಚಿಟ್ಟಿರುವ ಏನು ಪ್ರಕರಣ ಅಲ್ಲ, ಇದು ಬಚ್ಚಿಡುವ ಇಟ್ಟಿರುವಂತ ಪ್ರಕರಣ ಅಲ್ಲ, ಈಗ ಸದ್ಯದ ಮಟ್ಟಿಗೆ ಇದು ಬಿಚ್ಚಿಟ್ಟಿರ್ತಕ್ಕಂಥ ಪ್ರಕರಣ. ಯಾಕಂದ್ರೆ ಸರ್ಕಾರವೇ ಹೊರಗಡೆ ಬಂದು ಪ್ರೆಸ್ ಮೀಟ್ ಮಾಡುವ ಮಾಡುವ ಮೂಲಕ ಅಥವಾ ಆದೇಶಗಳನ್ನ ಮಾಡುವ ಮೂಲಕ ಇವತ್ತು ಏನು ಧರ್ಮಸ್ಥಳದ ಮೇಲೆ ಬಂದಿರತಕ್ಕಂತಹ ಆರೋಪಗಳಿದ್ದು ಅವುಗಳಿಗೆ ರೆಕ್ಕೆ ಪುಕ್ಕವನ್ನ ಕೊಟ್ಟು ಅದು ಸರಿನೋ ತಪ್ಪು ಅನ್ನುವಂತಹ ಒಂದು ನೈಜವಾದಂತಹ ತನಿಖೆ ಆಗಬೇಕು ಅನ್ನುವ ರೀತಿಯಲ್ಲಿ ಇವತ್ತು ಆದೇಶ ಮಾಡಿದೆ. ಇದು ಬಹಳ ವಿಚಿತ್ರವಾಗಿರ್ತಕ್ಕಂಥ ಪ್ರಕರಣ. ಯಾಕಂದ್ರ ಒಬ್ಬ ಒಂದು ತಲೆಬುರುಡೆ ತೆಗೆದುಕೊಂಡು ಬಂದ್ರ ವಿರೋಧ ಪಕ್ಷವೇ ಆಗಲಿ ಅಥವಾ ಆಡಳಿತ ನಡೆಸುವಂತಹ ಪಕ್ಷವೇ ಆಗಲಿ ಯಾರು ಕೂಡ ಇದ್ರ ಬಗ್ಗೆ ಮಾತನಾಡ್ತಾ ಇರ್ಲಿಲ್ಲ. ಯಾವ ಹಿಂದೂಪರ ಸಂಘಟನೆಯವರು ಇದ್ರ ಬಗ್ಗೆ ಮಾತನಾಡ್ಲಿಲ್ಲ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಕೆಲವೇ ಕೆಲವು ಪ್ರಗತಿಪರರು, ವಕೀಲರು, ಹೋರಾಟಗಾರರನ್ನ ಹೊರತುಪಡಿಸಿದ್ರ ಈ ಪ್ರಕರಣದ ಬಗ್ಗೆ ಯಾರೂ ಕೂಡ ತುಟಿಕ್ ಪಿಟಿಕ್ ಅಂತ ಇರ್ಲಿಲ್ಲ. ವಿಶೇಷವಾಗಿ ಒಬ್ರು ಯಾರಾದ್ರೂ ಹೊಟ್ಲೆ ಆದ್ರ ದಿನಗಳ ಗಂಟ್ಲೆ ತೋರಿಸುವಂತಹ ಇಲೆಕ್ಟ್ರಾನಿಕ್ ಮಾಧ್ಯಮಗಳು ಯಾವೂ ಕೂಡ ಇದನ್ನ ಬಿತ್ತರಣೆ ಮಾಡಿರ್ಲಿಲ್ಲ, ಮೌನಕ್ಕೆ ಶರಣಾಗಿದ್ರು. ಆದ್ರೆ ಅದೇ ಚಾನಲ್ಗಳು ಈಗ ಹೆಡ್ಲೈನ್ ಆಗಿ ಮಾತಾಡ್ತಾ ಇದ್ದಾರೆ, ಏ ಎಸ್ I ಟಿಗೆ ಹೋಯ್ತಿದ್ದು, ಎಸ್ I ಟಿಗೆ ಹೋಯ್ತಿದ್ದು ಅಂತೇಳಿ. ಆದ್ರೆ ಈ ಮಾಧ್ಯಮಗಳು ಮೊದಲೇ ಈ ಕೆಲಸವನ್ನ ಮಾಡಿದ್ರೆ ಬಹುಶಃ ಸರ್ಕಾರಗಳು ಅವತ್ತೇ ಅದನ್ನ ಮಾಡ್ತಾ ಇದ್ವು. ಆದ್ರ ಈ ಯೂಟ್ಯೂಬರ್ಸ್ ನ ಹೋರಾಟ, ಸಾಮಾಜಿಕ ಜಾಲತಾಣದ ಹೋರಾಟ, ಅದೆಲ್ಲದಕ್ಕಿಂತ ಪ್ರಜಾಪ್ರಭುತ್ವದ ಶಕ್ತಿ ಏನು, ಈ ಆರು ಕೋಟಿ ಕನ್ನಡಿಗರ ಪವರ್ ಏನು, ಇಲ್ಲಿರ್ತಕ್ಕಂತ ಧ್ವನಿಗಳಿಗೆ ಒಂದು ಧ್ವನಿಗೂಡಿದರೆ ಖಂಡಿತವಾಗ್ಲೂ ಎಂತ ಸರ್ಕಾರಗಳಿರ್ಲಿ, ಯಾವುದೇ ಸಾಮ್ರಾಜ್ಯವೇ ಇರಲಿ, ಅವರು ತಪ್ಪು ಮಾಡಿದ್ದೇ ಆಗಿದ್ರೆ ಅವರ ಮೇಲೆ ಯಾವುದೇ ಕಾರಣಕ್ಕೂ ಈ ಕಾನೂನು ಬಿಡೋದಿಲ್ಲ, ಈ ಸಂವಿಧಾನ ಬಿಡೋದಿಲ್ಲ ಅನ್ನೋದನ್ನ ಇವತ್ತು ಕರ್ನಾಟಕದ ಮುಖ್ಯಮಂತ್ರಿ ಸಾಬೀತು ಮಾಡಿದ್ದಾರೆ ಅಂತ ನಾನು ಹೇಳಿಕೆ ಬಯಸ್ತೀನಿ. ಇನ್ನಾದ್ರೂ ತನಿಖೆ ಚುರುಕುಗೊಳ್ಳಬೇಕು.
ಅಲ್ಲಿರ್ತಕ್ಕಂಥ ಸಾಕ್ಷಿಗಳನ್ನ ನಾಶ ಮಾಡೋದು, ಇನ್ನು ಅನೇಕ ಹುನ್ನಾರಗಳು ನಡೀತಾವ. ಅದು ಘಟನೆ ಆಗಿದೆಯೋ ಇಲ್ಲವೋ ಅದು ನಮಗ್ ಕ್ವಶನ್ ಮಾರ್ಕ್ ಆಗೇ ಇದೆ ಇವತ್ತಿಗೂ. ಯಾಕಂದ್ರೆ ನಮ್ಮ ಭಾರತದ ಕಾನೂನಿನಲ್ಲಿ ಅಧಿಕೃತವಾದಂತಹ ಸಾಕ್ಷಿ ಇಲ್ಲದೆ ಹೋದ್ರ ಅದು ಪ್ರಕರಣ ಅವರ ಆರೋಪಿತರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಆರೋಪಿಗಳಂತೆ ನೀವು ಬೆರಳು ಮಾಡಿದ್ರ ಅವ್ರ ಆರೋಪಿಗಳಂತೆ ಸಾಬೀತು ಮಾಡಕ್ ನಿಮ್ ಕಡೆ ಸಾಕ್ಷಿ ಇರ್ಬೇಕಾಗ್ತದ. ಅಂತಹ ಒಬ್ಬ ಸಾಕ್ಷಿ ಬಂದಾನ, ಬಟ್ ಅವನು ಕೇವಲ ಸಾಕ್ಷಿದಾರ ಮಾತ್ರ ಅಲ್ಲ, ಅವನು ಕೂಡ ಆರೋಪಿತನೇ ಇದಾನ. ಅವ ಆರೋಪಿತನಾದ ಸಾಕ್ಷಿ ಅವ. ಯಾಕಂದ್ರ ಅವ ಯಾವುದೇ ಹೆಣ ಹೂಳಬೇಕಾದ್ರ ಅವನು ಯಾಕೆ ಹೂಳಕ್ ಅವನ ಅಧಿಕಾರ ಯಾರು ಕೊಟ್ರು? ತಪ್ಪು ಯಾರೋ ಕೊಂದಿರ್ಬೋದು, ಯಾರೋ ಹೊಡೆದಿರ್ಬೋದು, ಆದ್ರೆ ಆ ಹೆಣವನ್ನ ಹೋಗಿ ಡೈರೆಕ್ಟ್ ಆಗಿ ಹೂಳುವಂತಹ ಅಧಿಕಾರ ನಮಗಿಲ್ಲ. ಅದು ಕೂಡ ಅಪರಾಧ ಆಗುತ್ತ. ಆತನು ಕೂಡ ಜೈಲಿಗೆ ಹೋಗ್ತಾನ. ಇವತ್ ಯಾರೋ ಮನನೊಂದು ಬಂದಿದ್ದಾನೋ, ಏನೋ ಅವನ ಆತ್ಮ ಹೇಳ್ತೋ, ಅವನ ಮನಸ್ಸು ಹೇಳ್ತೋ, ಅವನಿಗೆ ಏನ್ ಫೀಲಿಂಗ್ ಆಗಿದೆಯೋ ಗೊತ್ತಿಲ್ಲ, ಅವನೇನು ಬಂದನ ಭೀಮಾ ಅಂತ ಹೇಳಿ ಬಂದನಲ್ಲ, ಅವನೂ ಕೂಡ ಆರೋಪಿತನೇ. ಇದನ್ನ ಇವನ ಹಿಂದೆ ಒಬ್ಬ ವ್ಯಕ್ತಿಗಂತೂ ಒಬ್ಬ ವ್ಯಕ್ತಿನ ಕೊಲೆ ಮಾಡಕ್ಕಾಗಲ್ಲ, ಮಾಡಿದ್ರು ಕೂಡ ಮಣ್ಣು ಮಾಡಕ್ಕಾಗಲ್ಲ. ಮಣ್ಣು ಮಾಡಿ ತೆಗ್ದು ತೆಗೆದು ಹಡ್ಡಿ ಮುಚ್ಚಬೇಕಾದ್ರ ಅದಕ್ಕೆ ನಾಲ್ಕೈದು ಒಂದು ಹತ್ತಾರು ಜನರ ಮೇಲೆ ಖಂಡಿತವಾಗ್ಲೂ ಇದು ಆರೋಪ ಬರುವಂತ ಸಾಧ್ಯತೆ. ಒಂದ್ ವೇಳೆ ಅಲ್ಲಿ ಆಗಿದ್ರ, ಘಟನೆಗಳಾಗಿದ್ರ ಖಂಡಿತವಾಗ್ಲೂ ಬರುವಂತ ಸಾಧ್ಯತೆ ಐತಿ. ಈಗ ಬಹಳ ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಮತ್ತು ಇಲ್ಲಿವರೆಗೂ ಈ ಏನ್ ಘಟನೆಗಳೆಲ್ಲ ನಡೆದವ, ಈ ಘಟನೆಗಳಿಗೆ ಒಂದು ಅಂತಿಮ ಸ್ಪರ್ಶ. ಇದರ ಮಧ್ಯೆ ಒಂದು ಮತ್ತೊಂದು ಘಟನೆ ಆಯ್ತು. ಈ ಭೀಮಾ ಅಂತಕ್ಕಂಥ ವ್ಯಕ್ತಿಯನ್ನ ನಾವು ಮಂಪರು ಪರೀಕ್ಷೆ ಒಳಪಡಿಸಬೇಕು ಅಂತ ಹೇಳಿ ಖಂಡಿತವಾಗ್ಲು ಖಂಡಿತವಾಗ್ಲೂ ಮಂಪರು ಪರೀಕ್ಷೆ ಒಳಪಡಿಸ್ಬೇಕು. ಯಾಕಂದ್ರ ಮನುಷ್ಯನ ಮನುಷ್ಯ ಮನುಷ್ಯನ ಮನಸ್ಸು ಹೇಳಕ್ ಬರಂಗಿಲ್ಲ. ಇವತ್ತು ನಾವು ತನಗೆ ಬೇಕಾಗಿರುವವರ ಹೆಸರನ್ನ ಮಾತ್ರ ಹೇಳುವಂತ ಸಾಧ್ಯತೆ ಇದೆ. ಇದ್ರೊಳಗಡೆ ಇನ್ನೂ ಕೆಲವರು ಎಂಟರ್ಫೇರ್ ಆದವ್ರನ್ನ ಅವನು ಹೆಸರು ಹೇಳದೆ ಹೋದ್ರೆ ಏನ್ ಮಾಡ್ತೀರಿ ನೀವು? ಅದಕ್ಕೆ ಅವನ ಮಂಪರು ಪರೀಕ್ಷೆಗೆ ಒಳಪಡಿಸಿದರೆ ಅಲ್ಲಿ ಇರ್ತಕ್ಕಂಥ ಎಲ್ಲರ ಹೆಸರು ಬಟಾ ಬಯಲಾಗ್ತಾವ. ಅವನ ತನಗ ಆತ್ಮೀಯನೇ ಆಗಿರ್ಲಿ, ವಿರೋಧಿನೇ ಆಗಿರ್ಲಿ, ಒಟ್ಟಾರೆ ಅವನು ಯಾರೇ ಆಗಿರ್ಲಿ, ಸಾಮಾನ್ಯ ಮನುಷ್ಯನೇ ಆಗಿರ್ಲಿ, ದೊಡ್ಡ ಮನುಷ್ಯನೇ ಆಗಿರ್ಲಿ, ಶ್ರೀಮಂತನೇ ಆಗಿರ್ಲಿ, ಬಡವನೇ ಆಗಿರ್ಲಿ, ಯಾವುದೇ ಧರ್ಮದನಾಗಿರ್ಲಿ, ಯಾವುದೇ ಜಾತಿಯವನಾಗಿರ್ಲಿ, ಒಟ್ಟಾರೆ ಈ ಭೀಮನಿಗೆ ಬೆಂಬಲ ಕೊಟ್ಟವರು ಯಾರು? ಭೀಮನ ಏನು ಹೆಣ ಹೋಗಿದ್ದೀನಿ ಅಂತ ಹೇಳ್ತಾರಲ್ಲ, ಇದ್ರ ಹಿಂದೆ ಆ ಮರ್ಡರ್ಗಳನ್ನ ಮಾಡಿದವರು ಯಾರು? ಅವ್ರು ಎಲ್ಲರೂ ಸಿಕ್ಕಾಕೋಬೇಕಾದ್ರ ಒಂದು ರೀತಿಯಲ್ಲಿ ನಾವು ಸರ್ಕಾರಕ್ಕ ಕಾನೂನಕ್ಕ ತಿಳಿ ಹೇಳುವಷ್ಟು ದೊಡ್ಡವರಲ್ಲ. ಆದ್ರೆ ಇಲ್ಲಿ ಇತ್ತೀಚೆಗೆ ನಡೆದಿರುವಂತ ಬೆಳವಣಿಗೆಗಳೇನದಾವಲ್ಲ ಅವೆಲ್ಲ ಅವಲೋಕನ ಮಾಡಿದಾಗ ಖಂಡಿತವಾಗಲು ಆ ವ್ಯಕ್ತಿಯನ್ನ ಮಂಪರ್ ಪರೀಕ್ಷೆಗೂ ಒಳಪಡಿಸಬೇಕು. ಮತ್ತು ಪೊಲೀಸರ ಹತ್ರ ನೂರಾ ಎಂಟು ದಾರಿಗಳದಾವ, ನೂರಾ ಎಂಟು ಆಂಗಲ್ಗಳಲ್ಲಿ ಅವ್ರೇನಪ್ಪಾ ಅಂದ್ರೆ ತನಿಖೆ ಮಾಡ್ತಾರ. ಈಗ ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಹೆಮ್ಮೆಯ ಪೊಲೀಸ್ ಇಲಾಖೆ ಮೇಲೆ ನಮ್ಮ ನಂಬಿಕೆ ಐತಿ. ಎಂತಿಂತ ಪ್ರಕರಣಗಳನ್ನ ಭೇದಿಸಿದ್ದ ಕೀರ್ತಿ ಕರ್ನಾಟಕ ಪೊಲೀಸ್ಗೆ ಸಲ್ತದ. ಇದು ಅದು ಯಾರಿನ ಯಾರ ಮುಖಕ್ಕೆ ಅದು ಮಸಿ ಬಳಿತದೋ, ಯಾರಿಗೆ ಅದು ನೋವು ಕೊಡ್ತದೋ, ಅಥವಾ ಯಾರಿಗೆ ಅದು ಆ ಖುಷಿ ಕೊಡ್ತದೋ ನಮಗ್ ಗೊತ್ತಿಲ್ಲ. ಅದು ಒಟ್ಟಾರೆ ಅಪರಾಧ ಮಾಡಿದ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಅವ್ರ ಅಪರಾಧಿಗಳಲ್ಲ ಅಂದ್ರ ಅವ್ರ ಅವ್ರ ಗೌರವ ಕೂಡ ಹೆಚ್ಚಾಗುತ್ತೆ ಅನ್ನುವಂಥದ್ದು ಸ್ಪಷ್ಟವಾದಂತಹ ಮಾಹಿತಿ. ಈಗ ಸದ್ಯದ ಬ್ರೇಕಿಂಗ್ ಏನಪ್ಪಾ ಅಂದ್ರೆ, ಕರ್ನಾಟಕ ಸರ್ಕಾರ ಇದೇನು ನಮ್ಮ ಎಸ್ I T ಅನ್ನ ಏನೋ ತನಿಖಾ ತಂಡವನ್ನ ಏನೋ ರೆಡಿ ಮಾಡೈತಿ. ಇದಕ್ಕ ಎಲ್ಲಾ ಕಡೆಯಿಂದ ಜನ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಆ, ಸಲ್ಲಿಸ್ತಾ ಇದ್ದಾರೆ. ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಆದಷ್ಟು ಬೇಗನೆ ಆ ಧರ್ಮಸ್ಥಳದಲ್ಲಿ ಏನ್ ನಡೆದಿದೆ ಅನ್ನೋದನ್ನ ಸಾರ್ವಜನಿಕರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ಲಿ ಅಂತ ಹೇಳ್ತಾ, ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕದಲ್ಲಿ ನೋಡ್ತಾ ಇರಿ. ಧನ್ಯವಾದಗಳು.